ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ಗೆ ಇದೀಗ ಮತ್ತೆ ಸಂಕಷ್ಟ ಎದುರಾಗಿದೆ. ಯಾಕೆ ಅಂತ ಅಂದ್ರೆ ಪ್ರತಾಪ್ ವಿರುದ್ಧವಾಗಿ ಮಾನನಷ್ಟ ಮೊಕದ್ದಮೆ ದಾಖಲಾಗಿದೆ. ಮುಖ್ಯ ಪಶುವೈದ್ಯಾಧಿಕಾರಿಯಾಗಿರುವಂತಹ ಪ್ರಯಾಗ್ ಅನ್ನೋರು ಕೇಸನ್ನ ದಾಖಲಿಸಿದ್ದಾರೆ. ಎಷ್ಟಕ್ಕೆ? ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಇದು. ಕೇಸ್ ಹಾಕೋಕೆ ಹತ್ತು ಲಕ್ಷವನ್ನ ಕೂಡ <clears throat> Prayag ಅವರು ಈಗ ಕೋರ್ಟ್ಗೆ ಪಾವತಿ ಮಾಡಿದ್ದಾರೆ. ಏನ್ ವಿಚಾರ? ಕೋವಿಡ್ ಸಂದರ್ಭದಲ್ಲಿ ನನ್ನನ್ನು ಬಹಳ ಕೆಟ್ಟದಾಗಿ ನಡ್ಸ್ಕೊಂಡಿದ್ರು, ಬಿಬಿಎಂಪಿ ಅಧಿಕಾರಿಗಳು ಕೆಟ್ಟದಾಗಿ ನಡ್ಸ್ಕೊಂಡಿದ್ರು ಅಂತ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ಹೇಳಿದ್ರು. ಆಗ ಇವರು ನೋಡಲ್ ಅಧಿಕಾರಿಯಾಗಿದ್ರು, ಬಟ್ ನಾನೇ ಆವಾಗ ಅಧಿಕಾರಿಯಾಗಿದ್ದೆ, ಎಲ್ಲೂ ಕೂಡ ನಾವು ಕೆಟ್ಟದಾಗ ಅವ್ರನ್ನ ಬಳಸ್ಕೊಂಡಿರ್ಲಿಲ್ಲ. ಆದ್ರೆ ಈ ರೀತಿಯಾಗಿ ಹುಚ್ಚುಚ್ಚಾಗಿ ಎಲ್ಲ ಕಮೆಂಟ್ ಮಾಡಿರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಅವರ ಆರೋಪ ಆಗಿದೆ. ಶಿವರಾಜ್ ಕುಮಾರ್ ನಮ್ಮ ಪ್ರತಿನಿಧಿ ಪ್ರಯಾಗ್ ಅವ್ರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳಿದ್ದಾರೆ ಪ್ರಯಾಗ್ ಅವರು, ಬನ್ನಿ ಕೇಳೋಣ.
ಡಾಕ್ಟರ್ ಪ್ರಯಾಗ್ ಅವರೇ, ಬಿಗ್ ಬಾಸ್ ಸ್ಪರ್ಧಿ ಪ್ರತಾಪ್ ಅವರು ಕೆಲ ದಿನಗಳಿಂದಷ್ಟೇ ಬಿಗ್ ಬಾಸ್ ಮನೇಲಿ ಒಂದಷ್ಟು ಬಿ ಬಿ ಎಂ ಪಿ ಅಧಿಕಾರಿಗಳು ಕೋವಿಡ್ ಸಂದರ್ಭದಲ್ಲಿ ನನಗೆ ತುಂಬ ಕಿರುಕುಳ ಕೊಟ್ಟಿದ್ರು ಅಂತ ಆರೋಪ ಮಾಡಿದರು. ಅದ್ರ ಬಗ್ಗೆ ನೀವು ಬಳಿಕ ಮಾತನಾಡಿ ಅವ್ರಿಗೆ ನೋಟಿಸ್ ಕೊಡುವಂಥ ಕೆಲಸ ಇದೆಲ್ಲ ಸುಳ್ಳು ಅಂತೆಲ್ಲ ಮಾಡಿದ್ರಿ. ಈಗ ಮುಂದುವರೆದ ಭಾಗವಾಗಿ ಏನು ಮಾಡ್ತಾ ಇರುವಂಥದ್ದು ನೀವು ಮೊದಲಿನ ಭಾಗ?
ಸರ್, ನಾವು ಫಸ್ಟು ನಾವು ಒಂದು ಲೀಗಲ್ ನೋಟಿಸ್ ಕೊಟ್ಟಿದ್ವಿ ಅವರಿಗೆ. ಅದಕ್ಕೆ ಮುಂಚೆ ನಾವು ಪ್ರಶಾಂತ್ ನಾಯ್ಕ್ ಅವ್ರಿಗೆ ಮಾತಾಡಿ, ಈ ಥರ ನಿಮ್ಮ ವೇದಿಕೆಯಲ್ಲೇ ಅವನು ಕ್ಷಮೆ ಕೇಳಿದ್ರೆ ಅಲ್ಲಿಗೆ ನಾವು ನಿಲ್ಲಿಸ್ತೀನಿ. ಅವರು ಫಸ್ಟಿಗೆ ಒಪ್ಕೊಂಡಿದ್ರು, ಆಯಿತು ಹೇಳಿಸುವಂಥ ಪ್ರಯತ್ನ ಒಂದು ಆರ್ಗ್ಯಾನಿಕ್ ಮಾಡ್ತೀವಿ ಅಂತ. ಆಮೇಲೆ ಎರಡು ದಿನ ಟೈಮ್ ಕೊಟ್ಟಿದ್ವಿ. ಟೈಮ್ ಕೊಟ್ಟ ಮೇಲೆ ಇಲ್ಲ ಒಂದು ಸಾಕ್ಷಿ ಇದೆ ಅಂತ ನೀವು ಲೀಗಲಾಗಿ ಮುಂದುವರಿ ಅಂತ ಹೇಳಿದಾಗ, ಸೊ ನಾವು ಲೀಗಲ್ ನೋಟಿಸ್ ಫಸ್ಟ್ ಕೊಟ್ಟಿದ್ವಿ. ಅದೇ ಇಲ್ಲಿ ಬಿಗ್ ಬಾಸ್ ನಡೀತಿದೆಯಲ್ಲ ಅದೇ ಅಡ್ರೆಸ್ಗೆ ನಾವು ಲೀಗಲ್ ನೋಟಿಸ್ ನಮ್ಮ ಲಾಯರ್ ಮೂಲಕ ಹದಿನೆಂಟು ಪಾಯಿಂಟ್ಸ್ ಆಗಿ ಕಳಿಸಿದ್ವಿ. ಅದೇ ಅಡ್ರೆಸ್ ಬಿಗ್ ಬಾಸ್ ನಡೀತಾ ಇದೆ, ನಮಗೆ ವಾಪಸ್ ಅವರು ಕಳಿಸಿದ್ರು, ಒಂದು ವಾರ ಆದಮೇಲೆ ಕಳಿಸ್ಕೊಟ್ರು, ಇಲ್ಲ ಈ ಈ ಅಡ್ರೆಸ್ಸಲ್ಲಿ ಅವನಿಲ್ಲ ಅಂತ. ಅವ್ರ ಇದೇನಂದರೆ ಇದು ಅವ್ನ ಪರ್ಮನೆಂಟ್ ಅಡ್ರೆಸ್ ಅಲ್ಲ, ಇದು ಅವ್ನು ನಮ್ಮ ಗೆಸ್ಟ್ ನಮಗೆ ಅಂತ. ನಮ್ಮ ಪ್ರಶ್ನೆ, ಒಂದು ವಾರ ಬೇಕಾಗಿತ್ತಾ ಲೀಗಲ್ ನೋಟಿಸ್ ವಾಪಸ್ ಕಳ್ಸೋಕ್ಕೋಸ್ಕರ? ಇಸ್ಕೊಂಡ ಮೇಲೆ ಸೇಮ್ ಡೇ ಅವ್ರು ವಾಪಸ್ ಕಳಿಸೋದಾಗಿತ್ತು. ಇಸ್ಕೊಂಡು ಎಲ್ಲ ಓದಿ ಎಲ್ಲ ಮಾಡಿ ಅದನ್ನೆಲ್ಲ ಮಾಡಿ ಅದು ಅವ್ರ ಸ್ಟ್ರಾಟಜಿ ಅವ್ರು ಮಾಡ್ಕೊಳ್ಳಿ. ಇದಾದಮೇಲೆ ನಮಗೆ ಕಾರ್ಪೊರೇಟ್ ಆಫೀಸಿಂದ ಲೆಟ್ರು ಬಂತು, ಹೋಲ್ಡ್ ಮಾಡಿಗೆ ಅವ್ರು ಹಾಕೊಂಡಿದ್ದಾರೆ. ಅದು ನಮ್ಮ ಲೀಗಲ್ ಲಾಯರು ಅದನ್ನು ಚೆನ್ನಾಗಿ ಸ್ಟಡಿ ಮಾಡಿ ಇದಕ್ಕೆ ಏನು ಬೇಕು ಅದು ಮಾಡಿದ್ದಾರೆ. ಈ ಮಧ್ಯ ಮಧ್ಯ ಒಂದ್ಸರಿ ಬೇದಿಯಿಂದ ಹೊರಗೆ ಬರ್ತಾರೆ. ಆ ಟೈಮ್ ಏನೇನಾಯಿತು ಅಂತ ನಮಗೂ ಚೆನ್ನಾಗಿ ಗೊತ್ತು, ಅವ್ರೇನು ಮಾಡಿದ್ರೆ ಚೆನ್ನಾಗಿ ಗೊತ್ತು. ಸೊ ಅದು ಮುಂದುವರೆದ ಭಾಗವಾಗಿ ಅದು ನಮ್ಮ ಲಾಯರ್ ಹೇಳ್ತಾರೆ.
ಅಂದರೆ ಏನೇನಾಯಿತು ಅಂತ?
ಯಾಕೆ ನಾವು ವಿತ್ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮಾತಾಡಬೇಕಲ್ಲ. ಈ ಥರ ಸುಮಾರು ಮಾಧ್ಯಮದಲ್ಲೇ ಬಂತಲ್ಲ, ಈ ಥರ ಅವನು ಫಸ್ಟ್ ಆತ್ಮಹತ್ಯೆ ಮಾಡ್ಕೊಂಡಂತ ಒಂದು ಸುಳ್ಳಿ ಸುದ್ದಿ ಬಂತು, ಆಮೇಲೆ ಡಾಕ್ಟ್ರು ಟಿಕೆಟ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ನಾನು ಒಬ್ಬ ಡಾಕ್ಟ್ರ್ ಆಗಿ.